ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಡಿ ಬಿ ನಾಯಕ್ ಅವರು ಬರೆದಿರುವ ಸಮೂಹ ಮಾಧ್ಯಮಗಳು ಮತ್ತು ಸಮಾಜ ಎಂತಕ್ಕಂಥ ಕೃತಿಯಿಂದ ಆರಿಸ್ಕೊಂಡಿರ್ತಕ್ಕಂಥ ಪಠ್ಯ Antarjala Svarupa, Parampare Matthu Prayojana ಲೇಖನವನ್ನು ಕುರಿತು ಚರ್ಚೆ ಮಾಡೋಣ. ಡಾಕ್ಟರ್ ಡಿ ಬಿ ನಾಯಕರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಹದಿನೇಳರಂದು ಗುಲ್ಬರ್ಗಾ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬದ್ನಿನಾಳ್ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಶ್ರೀಯುತರು ಪಡೆದಿದ್ದಾರೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಲಂಬಾಣಿ ಜನಪದ ಸಾಹಿತ್ಯ ಎಂಬ ವಿಷಯದ ಮೇಲೆ ಮಂಡಿಸಿರ್ತಕ್ಕಂಥ ಮಹಾ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯು ಕೂಡ ಪಡೆದಿದ್ದಾರೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಉಪನ್ಯಾಸಕರಾಗಿ ಮತ್ತು ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಕೂಡ ಸೇವೆಯನ್ನು ಶ್ರೀಯುತರು ಸಲ್ಲಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಲಂಬಾಣಿ ಜನಪದ ಸಾಹಿತ್ಯ, ಲಂಬಾಣಿ ಸಂಸ್ಕೃತಿ ಸಮೀಕ್ಷೆ, ದೇಸಿ ಸಂಸ್ಕೃತಿ, ಬುಡಕಟ್ಟಿನ ಲಂಬಾಣಿ ಗಾದೆಗಳು, ಬೀದರ್ ಜಿಲ್ಲೆಯ ಬುಲಾಯಿ ಹಾಡುಗಳು, ಸಮೂಹ ಮಾಧ್ಯಮಗಳು ಮತ್ತು ಸಮಾಜ, ಹೀಗೆ ಅನೇಕ ಕೃತಿಗಳನ್ನು ನಾವು ಗಮನಿಸ್ಬೋದು. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯು ಬಿ ಎಸ್ ಗದ್ಗೆಮಠ್ ಜಾನಪದ ತಜ್ಞ ಪ್ರಶಸ್ತಿಯನ್ನು ಶ್ರೀಯುತರಿಗೆ ನೀಡಿ ಗೌರವಿಸಿದೆ. ಹಾಗೆ ಅನೇಕ ಸಂಘ ಸಂಸ್ಥೆಗಳು ಕೂಡ ಗೌರವಿಸಿದವು. ಪ್ರಸ್ತುತ ಪಠ್ಯವನ್ನು ಸಮೂಹ ಮಾಧ್ಯಮಗಳು ಮತ್ತು ಸಮಾಜ ಎಂಬ ಕೃತಿಯಿಂದ ಆರಿಸಿಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇವತ್ತು ಆಧುನಿಕ ಕಾಲ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಯುಗ ಅಷ್ಟೇ ಅಲ್ಲ, ಇವತ್ತು ಮಾಹಿತಿ ತಂತ್ರಜ್ಞಾನದ ಯುಗ ಅಂತೇಳಿ ನಾವು ಗುರುತಿಸ್ತೀವಿ. ಇಂದಿನ ಕಾಲದಲ್ಲಿ ಸಾಮಾನ್ಯರಿಂದ, ಜನಸಾಮಾನ್ಯರಿಂದ ವೈಜ್ಞಾನಿಕ ಸಂಶೋಧಕರವರೆಗೂ ಕೂಡ ಇವತ್ತು ನಾವು ಕಂಪ್ಯೂಟರನ್ನು ಇವತ್ತು ಬಳಸ್ತೇವೆ. ಮಾಹಿತಿ ತಂತ್ರಜ್ಞಾನದ ಕಲಿಕೆ ಅಂತಕ್ಕಂಥದ್ದು ಇವತ್ತು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ಸಾಕ್ಷರತೆಯನ್ನು ಕಂಪ್ಯೂಟರ್ ಕಲಿಕೆಯ ಮೂಲಕ ಇವತ್ತು ಗುರುತಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಅನೇಕ ಸಂದರ್ಭಗಳಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಕಂಪ್ಯೂಟರ್ ಆಧಾರಿತ ಅಂತರ್ಜಾಲ ವ್ಯವಸ್ಥೆಯ ಬಳಕೆ ಇವತ್ತು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಇವತ್ತು ಜಾಗತಿಕವಾಗಿ ನೀವು ಮಿಲಿಟರಿ ವ್ಯವಸ್ಥೆ ಇರ್ಬೋದು, ಬ್ಯಾಂಕಿಂಗ್ ವ್ಯವಸ್ಥೆ ಇರ್ಬೋದು, ಅಥವಾ ವಾಣಿಜ್ಯದ ಕ್ಷೇತ್ರ ಇರ್ಬೋದು, ಪ್ರವಾಸೋದ್ಯಮ ಕ್ಷೇತ್ರ ಇರ್ಬೋದು, ದೇಶದ ಆಡಳಿತ ನಿರ್ವಹಣಾ ವ್ಯವಸ್ಥೆ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ವಿಮಾನ ಸಾರಿಗೆ ಅಥವಾ ಸಂಪರ್ಕ ಜಾಲ ಅಥವಾ ಸಮೂಹ ಮಾಧ್ಯಮ ವ್ಯವಸ್ಥೆ, ಹೀಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಇವತ್ತು ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ತನ್ನ ಹಿಡಿತವನ್ನು ಬಿಗಿಗೊಳಿಸ್ತಾ ಇದೆ. ಹಾಗಾಗಿ ಅಂತರ್ಜಾಲ ವ್ಯವಸ್ಥೆ ಇಲ್ಲದೆ ಜಗತ್ತನ್ನು ಕ್ಷಣಕಾಲವೂ ಕೂಡ ನಾವು ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದಷ್ಟು ಇವತ್ತು ನಾವು ಅದನ್ನು ಅವಲಂಬಿಸ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಅಂತರ್ಜಾಲ ಅಂತಕ್ಕಂಥದ್ದು ಇವತ್ತು ಆಧುನಿಕ ಬದುಕಿನ ಅವಿಭಜ್ ಅವಿಭಾಜ್ಯ ಅಂಗವಾಗಿ ಹೇಗೆ ಅದು ಭದ್ರವಾಗಿ ನೆಲೆಯೂರ್ತಾ ಇದೆ ಅನ್ನೋದ್ರ ಬಗ್ಗೆ ಲೇಖನ ಬೆಳಕನ್ನು ಚೆಲ್ಲುತ್ತೆ. ಅಷ್ಟೇ ಅಲ್ಲ, ಈ ಪಠ್ಯ ಅಂತರ್ಜಾಲ ವ್ಯವಸ್ಥೆಯ ಸ್ವರೂಪವನ್ನು ಮಾಹಿತಿ ತಂತ್ರಜ್ಞಾನದಲ್ಲಿ ಬಳಕೆ ಇರುವ ಹಲವು ಪಾರಿಭಾಷಿಕ ಪದಗಳ ಮೂಲಕ ವಿವರಿಸುತ್ತೆ.
ಆ ಹಿನ್ನೆಲೆಯಲ್ಲಿ ನಾವು ಈ ಲೇಖನವನ್ನು ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಪ್ರಮುಖವಾಗಿ ಈ ಲೇಖನದಲ್ಲಿ ನಾವು ಒಂದು ಹತ್ತು ಹನ್ನೆರಡು ಸಂಗತಿಗಳನ್ನು ಇಟ್ಕೊಂಡು ಪರೀಕ್ಷಾ ದೃಷ್ಟಿಯಿಂದ ಚರ್ಚೆ ಮಾಡಬಹುದು. ಆರಂಭದಲ್ಲೇ ಲೇಖನ ಇಂದಿನ ಯುಗವನ್ನು ತಂತ್ರಜ್ಞಾನದ ಯುಗವೆಂದು ಕರೆಯುವ ಹಾಗೆಯೇ ಮಾಹಿತಿ ತಂತ್ರಜ್ಞಾನ ಯುಗವೆಂದು ಕರೆಯಲಾಗುತ್ತಿದೆ. ಯಾವುದೇ ಬಗೆಯ ಮಾಹಿತಿಯನ್ನು ವಿಶ್ವದ ಯಾವುದೇ ಭಾಗದಿಂದ ನಮ್ಮ ಮನೆಯಲ್ಲಿಯೇ ಕುಳಿತು ಅದೇ ಕ್ಷಣಾರ್ಧದಲ್ಲಿ ಪಡೆದುಕೊಳ್ಳಬಹುದು. ಈ ಬಗೆಯಲ್ಲಿ ಮಾಹಿತಿಯನ್ನು ಒದಗಿಸುವ ವಿಧಾನವನ್ನು ಇಂಟರ್ನೆಟ್ ಅಥವಾ ಅಂತರ್ಜಾಲವೆಂದು ಕರೆಯಲಾಗುತ್ತಿದೆ. ಅಂತರ್ಜಾಲವು ಜಾಲಗಳ ಜಾಲವಾಗಿದೆ ಅಂತ ಹೇಳ್ತಾರೆ. ಇವತ್ತಿನ ಕಾಲವನ್ನು ತಂತ್ರಜ್ಞಾನದ ಕಾಲ ಅಥವಾ ಮಾಹಿತಿ ತಂತ್ರಜ್ಞಾನದ ಯುಗ ಅಂತೇಳಿ ಕರಿತೀವಿ. ಯಾವುದೇ ವಿಚಾರ, ಯಾವುದೇ ಜಗತ್ತಿನ ಯಾವುದೇ ಭಾಗದಿಂದಲೂ ಕೂಡ ನಾವು ಕ್ಷಣಾರ್ಧದಲ್ಲಿ ಇವತ್ತು ನಮ್ಮ ಅಂಗೈ ಅಗಲದ ಮೊಬೈಲ್ನಲ್ಲಿ ಇವತ್ತು ನಾವು ಮನೆಯಲ್ಲಿ ಕೂತ್ಕೊಂಡೇ ಮಾಹಿತಿಯನ್ನು ಕ್ಷಣಾರ್ಧದಲ್ಲಿ ಪಡಿತಕ್ಕಂಥ ಕಾಲಘಟ್ಟದಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಹಾಗಾಗಿ ಇಂತಹ ಮಾಹಿತಿಯನ್ನು ಕೊಡ್ತಕ್ಕಂತಹ ವಿಧಾನವನ್ನು ನಾವೇನಂತ ಕರಿತೇವೆ ಅಂತಂದರೆ ಇಂಟರ್ನೆಟ್ ಅಂತ ಕರಿತೇವೆ ಅಥವಾ ಅಂತರ್ಜಾಲ ಅಂತೇಳಿ ಕರಿತೀವಿ. ಜಗತ್ತಿನ ಮೂಲೆಯ ಯಾವುದೇ ಮೂಲೆಯ ಮಾಹಿತಿಗಳನ್ನು ಕ್ಷಣಾರ್ಧದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಇಂಟರ್ನೆಟ್ ಅಥವಾ ಅಂತರ್ಜಾಲ. ಈ ಅಂತರ್ಜಾಲ ಅಂತಕ್ಕಂಥದ್ದು ಹಲವು ಜಾಲಗಳ ಜಾಲ ಅಂತ ಕರೀತಾರೆ. ಹೇಗೆ ಜೇಡ ಒಂದು ಜೇಡರ ಬಲೆಯನ್ನು ಕಟ್ಟಿರುತ್ತೋ, ಹೇಗೆ ಎಣೆದಿರುತ್ತೋ, ಹಾಗೆ ಜಗತ್ತಿಗೆ ಒಂದು ಜಾಲವನ್ನು ಹಣೆದಿರ್ತಕ್ಕಂಥದ್ದು ಯಾವುದು ಅಂತಂದರೆ ಈ ಅಂತರ್ಜಾಲ ಅಂತಕ್ಕಂತಹ ಜಾಲ. ಹಾಗಾಗಿ ಇದನ್ನು ಜಾಲಗಳ ಜಾಲ ಅಂತೇಳಿ ನಾವು ಕರಿತೇವೆ. ವೈಜ್ಞಾನಿಕ ಸಂಶೋಧಕರಿಂದ ಹಿಡಿದು ಸಾಮಾನ್ಯ ಜನರು ಈ ಅಂತರ್ಜಾಲವನ್ನು ಇವತ್ತು ಬಳಸ್ತಾ ಇದ್ದಾರೆ. ಜಗತ್ತಿನಾದ್ಯಂತ ಹರಿದು ಹರಿದಾಡುತ್ತಿರುವ ಕೋಟ್ಯಂತರ ಕಂಪ್ಯೂಟರ್ ಜಾಲವು ಇಂದು ಸುಮಾರು ಇಪ್ಪತ್ತು ದಶಕೋಟಿ ಕಂಪ್ಯೂಟರ್ಗಳ ಸಮುಚ್ಚಯ ಈ ಸಮೂಹಕ್ಕೆ ಸೇರ್ಪಡೆಯಾಗಿದೆ ಅಂತ ಹೇಳ್ತಾರೆ ಲೇಖಕರು. ಇವತ್ತು ನೀವು ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಇಪ್ಪತ್ತು ದಶಕೋಟಿ ಕಂಪ್ಯೂಟರ್ಗಳ ಜಾಲವಾಗಿ ಇವತ್ತು ಅಂತರ್ಜಾಲ ಮಾರ್ಪಾಡಾಗ್ತಾ ಇದೆ. ಅತ್ಯಂತ ವೇಗವಾಗಿ ಇವತ್ತು ಮಾಹಿತಿಯನ್ನು ಅದು ಒದಗಿಸ್ತಾ ಇದೆ. ಜನಸಾಮಾನ್ಯರಿಂದ ಹಿಡಿದು ಸಂಶೋಧನೆ ಮಾಡ್ತಕ್ಕಂಥ ವೈಜ್ಞಾನಿಕ ನೆಲೆಯವರೆಗೂ ಕೂಡ ಇವತ್ತು ಅಂತರ್ಜಾಲವನ್ನು ಪ್ರತಿಯೊಬ್ಬರು ಕೂಡ ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ ಅಂತ ಆರಂಭದಲ್ಲಿ ಚರ್ಚೆ ಮಾಡ್ತಾರೆ. ಮುಂದುವರೆದು ಅಂತರ್ಜಾಲವನ್ನು ಬಳಸಲು ಒಂದು ಕಂಪ್ಯೂಟರ್, ಮೋಡಮ್ ಮತ್ತು ದೂರವಾಣಿ ವ್ಯವಸ್ಥೆ ಇದ್ದರೆ ಸಾಕು, ಅಂತರ್ಜಾಲ ವ್ಯವಸ್ಥೆಯನ್ನು ಒದಗಿಸಿಕೊಡುವ ಸಂಸ್ಥೆಯೊಂದಿಗೆ ಸಂಪರ್ಕಿಸಿ ನಾವು ಅಂತರ್ಜಾಲದೊಂದಿಗೆ ಸಂಪರ್ಕವನ್ನು ಹೊಂದಬಹುದು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಕಂಪ್ಯೂಟರ್ ಇಂಟರ್ನೆಟ್ ವ್ಯವಸ್ಥೆ ಪಡಿಬೇಕು ಅಂತಂದರೆ ನಮ್ಮ ಹತ್ರ ಏನಿರಬೇಕಿತ್ತು ಅಂದರೆ ಒಂದು ಕಂಪ್ಯೂಟರ್ ಇರಬೇಕಿತ್ತು, ಮೋಡಮ್ ಇರಬೇಕಿತ್ತು ಮತ್ತು ದೂರವಾಣಿ ಹಾಕ್ಸ್ಕೊಂಡಿರ್ಬೇಕಾಗಿತ್ತು. ಇವು ಮೂರು ಇದ್ದರೆ ಮಾತ್ರ ನಮ್ಮ ಮನೆಯಲ್ಲಿ ಇಂಟರ್ನೆಟ್ ವ್ಯವಸ್ಥೆ ಅಂತಕ್ಕಂಥದ್ದು ಬರ್ತಾ ಇತ್ತು. ಆದರೆ ಇವತ್ತು ಕಾಲ ಬದಲಾಗಿದೆ. ಇವತ್ತು ನೀವು ಒಂದು ಸಣ್ಣ ಮೊಬೈಲ್ನಲ್ಲಿ ಒಂದು ಸಿಮ್ ಹಾಕ್ಕೊಂಡು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಇವತ್ತು ನಿಮಗೆ ಇಂಟರ್ನೆಟ್ ವ್ಯವಸ್ಥೆ ಯಾವುದೇ ಅಡೆತಡೆ ಇಲ್ಲದಲೇ ಬರುತ್ತೆ.
ಆದರೆ ಹಿಂದೆ ಆಗಿರಲಿಲ್ಲ. ನೀವು ಮನೆಗೆ ಇಂಟರ್ನೆಟ್ ಕನೆಕ್ಷನ್ ತಗೋಬೇಕು ಅಂತಂದರೆ ಮನೆಯಲ್ಲಿ ಒಂದು ಕಂಪ್ಯೂಟರ್ ಇರಬೇಕಿತ್ತು, ಒಂದು ಮೋಡಮ್ ಇರಬೇಕಿತ್ತು, ದೂರವಾಣಿ ಕನೆಕ್ಷನ್ ಇರಬೇಕಾಗಿತ್ತು. ಹಾಗಾಗಿ ಹಿಂದೆ ಈ ಇಂಟರ್ನೆಟ್ ಕನೆಕ್ಷನನ್ನು ಕೊಡ್ತಕ್ಕಂಥ ಸಂಸ್ಥೆ ಯಾವುದು ಅಂತಂದರೆ ಭಾರತ್ ವಿದೇಶ್ ಸಂಚಾರ್ ನಿಗಮ್ ಅಂತೇಳಿ ನೋಡ್ತೀವಿ, ವಿ ಎಸ್ ಎನ್ ಎಲ್ ಅಂತ ಕರಿತೀವಿ. ಇವತ್ತಿದು ಬಿ ಎಸ್ ಎನ್ ಎಲ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ನೀವು ಆರಂಭದಲ್ಲಿ ವಿ ಎಸ್ ಎನ್ ಎಲ್ ಆರು ನಗರಗಳಿಗೆ ಇಂಟರ್ನೆಟ್ ವ್ಯವಸ್ಥೆಯನ್ನು ಕೊಡುತ್ತೆ. ಹಾಗಾಗಿನೇ ನಮಗೆ ಇಂಟರ್ನೆಟ್ ವ್ಯವಸ್ಥೆ ಬೇಕು ಅಂತಂದರೆ ಯಾವುದು ಬೇಕು ಅಂತ ಹೇಳ್ತಾರೆ ಲೇಖಕರು, ಕಂಪ್ಯೂಟರ್, ಮೋಡೆಮ್ ಮತ್ತು ದೂರವಾಣಿ. ಅಂದು ಇಂದು ನಿಮಗೆ ಬೇರೆ ಬೇರೆ ರೂಪಗಳಲ್ಲಿ ಇವತ್ತು ಇಂಟರ್ನೆಟ್ ಜಾಲವನ್ನು ನೀವು ಪಡಿತಾ ಇದ್ದೀರಾ. ಮುಂದಿನ ಅಂಶ ಹೇಗಿದೆ, ಅಂತರ್ಜಾಲವು ಪ್ರಾರಂಭದಲ್ಲಿ ಮಿಲಿಟರಿ ಸಂಶೋಧನೆಗಳಿಗಾಗಿ ಈ ಅಂತರ್ಜಾಲ ವ್ಯವಸ್ಥೆಯನ್ನು ಬಳಸಲಾಗುತ್ತಿತ್ತು. ಇಂದು ಜನಸಾಮಾನ್ಯರ ದೈನಂದಿನ ವ್ಯವಹಾರಗಳಿಗೂ ಬಳಸಲು ಸಾಧ್ಯವಾಗಿರುವುದು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ತರವಾದ ಬೆಳವಣಿಗೆಯಾಗಿದೆ. ಕಂಪ್ಯೂಟರ್ ಜಾಲದಲ್ಲಿ ವಿವಿಧ ಕಂಪ್ಯೂಟರ್ಗಳೊಂದಿಗೆ ಸಂಪರ್ಕವನ್ನು ಬೆಸೆಯುವ ನೋಡ್ಗಳ ಪಾತ್ರ ಅತಿ ಮುಖ್ಯವಾಗಿದೆ ಅಥವಾ ಅತಿ ಮಹತ್ವದ್ದಾಗಿದೆ ಅಂತ ಹೇಳ್ತಾರೆ. ಇವತ್ತು ಹಿಂದೆ ಅಂತರ್ಜಾಲ ಇಂಟರ್ನೆಟ್ ವ್ಯವಸ್ಥೆ ಯಾರಿಗೆ ಸಿಗ್ತಾ ಇತ್ತು ದೇಶದಲ್ಲಿ ಅಂತಂದರೆ ಮಿಲಿಟರಿ ವ್ಯವಸ್ಥೆಯಲ್ಲಿ ಮಾತ್ರ ಬಳಸ್ತಾ ಇದ್ದರು, ಮಿಲಿಟರಿ ಸಂಶೋಧನೆಗಳಲ್ಲಿ ಬಳಸ್ತಾ ಇದ್ದರು, ಮಿಲಿಟರಿಯ ವ್ಯವಸ್ಥೆಯಲ್ಲಿ ಬಳಸ್ತಾ ಇದ್ದರು. ಆದರೆ ಕಾಲಾಂತರದಲ್ಲಿ ಜನಸಾಮಾನ್ಯರು ಬಳಸುವ ಹಾಗೆ ಎಲ್ಲ ರಂಗಗಳಲ್ಲೂ ಕೂಡ ಇಂಟರ್ನೆಟ್ ಬಳಸುವ ಹಾಗೆ ಒಂದು ವ್ಯವಸ್ಥೆಯನ್ನು ತಂದರು. ಆದರೆ ಆರಂಭದಲ್ಲಿ ಇಂಟರ್ನೆಟ್ ಅಂತಕ್ಕಂಥದ್ದು ಎಲ್ಲಿ ಬಳಕೆ ಆಗ್ತಾ ಇತ್ತು ಅಂತಂದರೆ ಮಿಲಿಟರಿ ಸಂಶೋಧನೆಗಳಲ್ಲಿ ಮಾತ್ರ ಬಳಕೆ ಆಗ್ತಾ ಇತ್ತು. ಆದರೆ ಇವತ್ತು ಜನಸಾಮಾನ್ಯರ ದೈನಂದಿನ ವ್ಯವಹಾರಗಳಿಂದ ಹಿಡಿದು ಇವತ್ತು ಎಲ್ಲ ಕಡೆಗೂ ನಾವೇನು ಮಾಡ್ತಾ ಇದ್ದೀವಿ, ಈ ಇಂಟರ್ನೆಟನ್ನು ಬಳಸ್ತಾ ಇದ್ದೀವಿ. ಇವತ್ತು ನೀವು ರಸ್ತೆಗಳಲ್ಲಿ ಒಂದು ತರಕಾರಿ ತರೋದಕ್ಕೆ, ಒಂದು ಟೀ ಕುಡಿಯೋದಕ್ಕೆ, ಎಲ್ಲ ಕಡೆಗೂ ಇವತ್ತು ನಾವು ನೀವು ಪ್ರಯಾಣವನ್ನು ಬಳಸಬೇಕಾದ್ರೆ ಇವತ್ತು ನಾವು ಈ ಇಂಟರ್ನೆಟನ್ನು ಬಳಸ್ಕೊಂಡು ನಾವು ಹಣವನ್ನು ವರ್ಗಾವಣೆ ಮಾಡ್ತೇವೆ. ಹಾಗಾಗಿ ಇವತ್ತು ಜನಸಾಮಾನ್ಯರಿಂದ ಹಿಡಿದು ನೀವು ತಂತ್ರಜ್ಞಾನದ ಕ್ಷೇತ್ರದವರೆಗೂ ಕೂಡ ಇವತ್ತು ಕಂಪ್ಯೂಟರ್ ಜಾಲ ಅಂತಕ್ಕಂಥದ್ದು ಹರಡ್ಕೊಂಡಿದೆ. ಆದರೆ ಹಿಂದೆ ಈ ಅಂಟ್ರ ಇಂಟರ್ನೆಟ್ ಜಾಲವನ್ನು ನಾವು ಎಲ್ಲಿ ಬಳಸ್ತಾ ಇದ್ವಿ ಅಂತಂದರೆ ಕೇವಲ ಮಿಲಿಟರಿ ಸಂಶೋಧನೆಗಳಲ್ಲಿ ಮಾತ್ರ ಬಳಸ್ತಾ ಇದ್ವಿ. ಹಾಗಾಗಿ ಇಂತಹ ಕಂಪ್ಯೂಟರ್ಗಳನ್ನು ಸಂಪರ್ಕವನ್ನು ಬೆಸೆತಕ್ಕಂತಹ ಜಾಲವನ್ನು ನಾವೇನಂತ ಕರಿತೀವಿ, ನೋಡ್ ಅಂತ ಕರಿತೀವಿ. ಈ ನೋಡ್ ಅಂತಕ್ಕಂಥದ್ದು ಈ ಕಂಪ್ಯೂಟರ್ಗಳ ಜಾಲವನ್ನು ಸೇರಿಸ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂತಹ ವ್ಯವಸ್ಥೆ ಅಂತ ಹೇಳ್ತೀವಿ. ಮುಂದುವರೆದು ಈ ಕಂಪ್ಯೂಟರ್ ಜಾಲದಲ್ಲಿ ಬಳಕೆದಾರನ ಕಂಪ್ಯೂಟರ್ಗಳು, ನೋಡ್ಗಳು ಮತ್ತು ಸಂವಹನ ಮಾಧ್ಯಮಗಳು ಒಂದಕ್ಕೊಂದು ಉಪಯೋಗಿಸುವ ಆಕಾರವನ್ನು, ಒಂದಕ್ಕೊಂದು ಬೆಸಿತಕ್ಕಂತಹ ಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತಂದರೆ ಜಾಲಾಕೃತಿ ಅಥವಾ ನೆಟ್ವರ್ಕ್ ಟೋಪಾಲಜಿ ಅಂತೇಳಿ ಕರಿತೀವಿ.
ಈ ಜಾಲಾಕೃತಿ ಅಥವಾ ನೆಟ್ವರ್ಕ್ ಟೋಪಾಲಜಿಗೆ ಅನೇಕ ವಿಧಗಳನ್ನು ನಾವು ಉದಾಹರಣೆಯಾಗಿ ನೋಡ್ಬೋದು. ಯಾವ್ಯಾವ ನೆಟ್ವರ್ಕ್ ಟೋಪಾಲಜಿಗಳನ್ನು ನಾವು ನೋಡಬಹುದು ಅಥವಾ ಜಾಲಾಕೃತಿಗಳನ್ನು ಗಮನಿಸಬಹುದು ಅಂತ ನೋಡಿದ್ರೆ, ಮೊದಲನೇದು ನಕ್ಷತ್ರರೂಪಿ ಜಾಲ, ನೆಟ್ವರ್ಕ್ ಟೋಪಾಲಜಿ ಅಂತೇಳಿ ಕರಿತೀವಿ. ವೃಕ್ಷರೂಪಿ ಜಾಲ, ಟ್ರೀ ಟೋಪಾಲಜಿ ಟೋಪಾಲಜಿ ಅಂತೇಳಿ ಕರಿತೀವಿ. ಲೂಪ್ ಆಕಾರದ ಜಾಲ, ಲೂಪ್ ಟೋಪಾಲಜಿ. ಮೆಶ್ ಆಕಾರದ ಜಾಲ, ಮೆಶ್ ಟೋಪಾಲಜಿ. ಇದರಲ್ಲಿ ಅತಿ ಹೆಚ್ಚು ಸಂಪರ್ಕವನ್ನು ಪಡೆದಿರ್ತಕ್ಕಂಥ ಜಾಲ ಯಾವುದು ಅಂತಂದರೆ ಮೆಶ್ ಆಕಾರದ ಜಾಲ. ಇದು ಇವತ್ತು ಹೆಚ್ಚು ಸಂಪರ್ಕವನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನು ಒಂದು ಜಾಲವಾಗಿ ನೋಡ್ತೀವಿ. ಹಾಗಾಗಿ ಪರೀಕ್ಷೆಯಲ್ಲಿ ಕೇಳೋ ಸಾಧ್ಯತೆ ಇರುತ್ತೆ, ಟೋಪಾಲಜಿ ಎಂದರೇನು ಅಥವಾ ಜಾಲಾಕೃತಿ ಎಂದರೇನು? ಕಂಪ್ಯೂಟರ್ ಜಾಲದಲ್ಲಿ ಬಳಕೆದಾರನ ಕಂಪ್ಯೂಟರ್ಗಳು, ನೋಡ್ಗಳು ಮತ್ತು ಸಂವಹನ ಮಾಧ್ಯಮಗಳು ಒಂದಕ್ಕೊಂದು ಉಪಯೋಗಿಸುವ ಆಕಾರವನ್ನು ನಾವೇನಂತ ಕರಿತೀವಿ? ನಾವು ಜಾಲಾಕೃತಿ ಅಥವಾ ನೆಟ್ವರ್ಕ್ ಟೋಪಾಲಜಿ ಅಂತೇಳಿ ಕರಿತೀವಿ. ಇವುಗಳಿಗೆ ಉದಾಹರಣೆ ಅಂತಂದರೆ ನಕ್ಷತ್ರರೂಪಿ ಜಾಲ, ವೃಕ್ಷರೂಪಿ ಜಾಲ, ಲೂಪ್ ಆಕಾರದ ಜಾಲ, ಮೆಶ್ ಆಕಾರದ ಜಾಲವಾಗಿ ನೋಡ್ತೀವಿ. ಮುಂದುವರೆದು ಅಂತರ್ಜಾಲ ವ್ಯವಸ್ಥೆಯಲ್ಲಿ ಒಂದು ಕಂಪ್ಯೂಟರ್ನಿಂದ ಇನ್ನೊಂದು ಕಂಪ್ಯೂಟರ್ಗೆ ದತ್ತಾಂಶವನ್ನು ಕಳುಹಿಸುವ ಮತ್ತು ಪಡೆಯುವ ಕ್ರಿಯೆಯಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ಟಿ ಸಿ ಪಿ ಅಥವಾ I P ಅಂತೇಳಿ ಕರಿತೀವಿ. ಹಂಗಂದ್ರೆ ಏನು ಅಂತಂದರೆ, ಟಿ ಸಿ ಪಿ ಅಂದರೆ ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ಅಂತೇಳಿ ಕರಿತೀವಿ. I P ಅಂತಂದರೆ ಇಂಟರ್ನೆಟ್ ಪ್ರೊಟೆಕ್ಷನ್ ಅಂತೇಳಿ ಕರಿತೀವಿ. ನೀವು ಅಂತರ್ಜಾಲ ವ್ಯವಸ್ಥೆಯಲ್ಲಿ ಒಂದು ಕಂಪ್ಯೂಟರ್ಗೂ ಇನ್ನೊಂದು ಕಂಪ್ಯೂಟರ್ಗೂ ನೀವು ದತ್ತಾಂಶವನ್ನು ಕಳಿಸ್ಬೇಕು ಅಂತಂದರೆ ಆ ದತ್ತಾಂಶವನ್ನು ಕಳಿಸುವ ಕ್ರಿಯೆಗೆ ಕೆಲವು ನಿಯಮಗಳಿದಾವೆ. ಆ ನಿಯಮಗಳನ್ನು ನಾವೇನಂತ ಕರಿತೀವಿ ಅಂತಂದರೆ I C P ಮತ್ತು I P ಅಂತೇಳಿ. ನಿಮಗೊಂದು ಅಡ್ರೆಸ್ ಬೇಕು, ಅದ್ರ ಮೂಲಕ ನಾವೇನು ಮಾಡ್ತೀವಿ, ಕಳಿಸ್ತೀವಿ ಅಂತ ಹೇಳ್ತಾರೆ. ಮುಂದುವರೆದು ಕಡತ ವಿಲೇವಾರಿ ಕ್ರಮ, ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತೇಳಿ ಹೇಳ್ತಾನೆ, ಎಫ್ ಟಿ ಪಿ ಅಂತ ಕರೀತಾನೆ. ಈ ಎಫ್ ಟಿ ಪಿ ಕಂಪ್ಯೂಟರ್ ಜಾಲದಲ್ಲಿ ಮಹತ್ವವಾಗಿರ್ತಕ್ಕಂಥ ಪಾತ್ರವನ್ನು ಇದು ವಹಿಸುತ್ತೆ. ವಿವಿಧ ದತ್ತಾಂಶಗಳ ಗುಂಪು ಯಾವುದು ಅಂತಂದರೆ ಈ ಎಫ್ ಟಿ ಪಿ ಅಂತ ಕರೀತಾನೆ. ಅಂದರೆ ನಿಮ್ಮ ಮಾಹಿತಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸ್ತಕ್ಕಂಥದ್ದು ಯಾವುದು ಅಂದರೆ ಕಡತ, ಫೈಲ್ ಅಂತ ನೋಡ್ತೀವಿ. ಈ ಫೈಲ್ ಏನನ್ನು ಮಾಡ್ತೀವಿ, ಕಡತ ಏನು ಮಾಡುತ್ತೆ ಅಂತಂದರೆ, ಉದಾಹರಣೆಗೆ ನಾವು ನೋಡೋದಾದರೆ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳ ದಾಖಲೆಗಳನ್ನು ಶೇಖರಿಸಿಡೋದಕ್ಕೆ ಇದನ್ನು ಬಳಸ್ತೀವಿ. ಆಗ ವಿದ್ಯಾರ್ಥಿಗಳ ಹೆಸರು, ವಿಳಾಸ, ಓದುತ್ತಿರುವ ತರಗತಿ, ವಿವಿಧ ವಿಷಯಗಳಲ್ಲಿ ಅವನು ಪಡೆದಿರ್ತಕ್ಕಂಥ ಅಂಕಗಳು, ಅವನು ಪಾಸಾದ ಪರೀಕ್ಷೆ, ವರ್ಷ ಮತ್ತು ಅವನು ಪಡೆದಿರುವ ಪ್ರಶಸ್ತಿ, ಪದಕ ಮುಂತಾದ ವಿವರಗಳನ್ನು ದಾಖಲೆಯಾಗಿ ಸಂಗ್ರಹಿಸಿ ಕಂಪ್ಯೂಟರ್ನಲ್ಲಿ ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಬಗೆಯ ಮಾಹಿತಿಯ ಸಂಗ್ರಹವನ್ನು, ಇಂತಹ ವಿವಿಧ ದತ್ತಾಂಶಗಳ ಗುಂಪಿನ ಸಂಗ್ರಹಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ಫೈಲ್ ಅಂತ ಕರಿತೀವಿ ಅಥವಾ ಕಡತ ಅಂತೇಳಿ ಕರಿತೀವಿ. ಹಾಗಾಗಿ ನಮಗೆ ಕಡತ ಈ ಎಫ್ ಟಿ ಪಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಎಫ್ ಟಿ ಪಿ ಅಂತಂದರೆ ಕಡತ ವಿಲೇವಾರಿ ಕ್ರಮ ಅಂತ ಕರೀತಾರೆ ಕನ್ನಡದಲ್ಲಿ. ನೀವು ಇಂಗ್ಲೀಷಲ್ಲಾದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತೇಳಿ ಕರಿತೀವಿ. ಇವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ದತ್ತಾಂಶವನ್ನು ಕಳಿಸೋದಕ್ಕೆ ಸಾಧ್ಯ ಆಗತ್ತೆ. ಮುಂದುವರೆದು ವಿಶ್ವವ್ಯಾಪ್ತಿ ವೆಬ್ ಪಠ್ಯದ ಕಡತಗಳನ್ನು ಅಂತರ್ಜಾಲದ ಮೂಲಕವಾಗಿ ಹಾದು ಹೋಗಲು ನಾವು ಎರಡು ಸರ್ಚ್ ಇಂಜಿನ್ಗಳನ್ನು ಬಳಸ್ತೇವೆ. ಒಂದು ಎಚ್ ಟಿ ಟಿ ಪಿ ಅಂತ ಕರೀತಾರೆ, ಇನ್ನೊಂದು ಡಬ್ಲ್ಯೂ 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 ಅಂತೇಳಿ ಕರೀತಾರೆ. ಒಂದು ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಅಂತೇಳಿ ನೋಡಿದ್ರೆ, ಇನ್ನೊಂದು ವರ್ಲ್ಡ್ ವೈಡ್ ವೆಬ್ ಅಂತೇಳಿ ನೋಡ್ತೀವಿ. ಈ ಎರಡನ್ನು ಬಳಸ್ಕೊಂಡು ನಾವು ವಿಶ್ವವ್ಯಾಪ್ತಿಯಾಗಿ ನಮ್ಮ ಫೈಲ್ಗಳನ್ನು, ಕಡತಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸುವುದಕ್ಕೆ ಇವು ಸಹಾಯವನ್ನು ಮಾಡ್ತವೆ ಅಂತೇಳಿ ಹೇಳ್ತಾರೆ. ಬಳಕೆದಾರನು ಕಂಪ್ಯೂಟರ್ ಜಾಲದಲ್ಲಿನ ಯಾವುದೇ ಇತರ ಕಂಪ್ಯೂಟರ್ನೊಂದಿಗೆ ಸಂಪರ್ಕ ಹೊಂದಿ ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳುವ ವಿಧಾನಕ್ಕೆ ಏನಂತ ಕರಿತೀವಿ ಅಂತಂದರೆ ಟೆಲ್ನೆಟ್ ಅಂತೇಳಿ ಕರಿತೀವಿ. ಟೆಲ್ನೆಟ್ ಅಂದರೆ ಏನು ಅಂತಂದರೆ ನೆಟ್ವರ್ಕ್ ಟರ್ಮಿನಲ್ ಪ್ರೋಟೋಕಾಲ್ ಅಂತೇಳಿ ಕರಿತೀವಿ. ಪರೀಕ್ಷೆಯಲ್ಲಿ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ಟೆಲ್ನೆಟ್ ಎಂದರೆ ಏನು? ಬಳಕೆದಾರನು ಕಂಪ್ಯೂಟರ್ ಜಾಲದಲ್ಲಿನ ಯಾವುದೇ ಇತರ ಕಂಪ್ಯೂಟರ್ನೊಂದಿಗೆ ಸಂಪರ್ಕ ಹೊಂದಿ ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳುವ ವಿಧಾನಕ್ಕೆ ನಾವು ಟೆಲ್ನೆಟ್ ಅಂತೇಳಿ ಕರಿತೀವಿ. ಟೆಲ್ನೆಟ್ಟನ್ನು ವಿಸ್ತರಿಸಿ ಅಂತಂದರೆ ನೆಟ್ವರ್ಕ್ ಟರ್ಮಿನಲ್ ಪ್ರೋಟೋಕಾಲ್ ಅಂತೇಳಿ ಏನು ಮಾಡ್ತೀವಿ ನಾವು ನೋಡ್ಬೋದು. ಇನ್ನೊಂದು ಬಹಳ ದೀರ್ಘವಾಗಿ ಚರ್ಚೆ ಮಾಡ್ತಾರೆ, ಹೇಗೆ ಒಂದು ಮೇಲನ್ನು, ಒಂದು ಅಕೌಂಟನ್ನು ಓಪನ್ ಮಾಡ್ತಕ್ಕಂಥದ್ದು, ಅಕೌಂಟನ್ನು ಓಪನ್ ಮಾಡಿಕೊಂಡು ಹೇಗೆ ನಾವು ಫೈಲ್ಗಳನ್ನು ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಮಾಹಿತಿಯನ್ನು ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಚರ್ಚೆ ಮಾಡ್ತಾರೆ. ಹಾಗಾಗಿ ಇಮೇಲ್ ಅಂತಂದರೆ ಏನು ಅಂತಂದರೆ ಎಲೆಕ್ಟ್ರಾನಿಕ್ ಮೇಲ್ ಅಂತೇಳಿ ಕರಿತೀವಿ, ಅಥವಾ ವಿದ್ಯುನ್ಮಾನ ಅಂಚೆ, ನೀವು ಕನ್ನಡದಲ್ಲಿ ಮಿಂಚಂಚೆ ಅಂತಲೂ ಕೂಡ ಕರೀತಾರೆ. ಈ ಬಗೆಯ ಸೌಲಭ್ಯವನ್ನು ಪಡಿಬೇಕು ಅಂತಂದರೆ ವ್ಯಕ್ತಿ ಇಮೇಲ್ನ ಮೂಲಕ ಮಾಹಿತಿಯನ್ನು ರವಾನಿಸಬೇಕಾಗತ್ತೆ. ಹೀಗೆ ರವಾನಿಸಲು ಅಂತರ್ಜಾಲ ಖಾತೆಯ ಸೌಲಭ್ಯವನ್ನು ಅವನು ಪಡಿಬೇಕು. ನೀವು ಅಂತರ್ಜಾಲದ ಒಳಗೆ ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಯಾವುದು ಈ ವಿದ್ಯುನ್ಮಾನ ಅಂಚೆಯ ಸೌಲಭ್ಯವನ್ನು ಕೊಡುತ್ತೋ ಆ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿನ್ನ ಅಕೌಂಟನ್ನು ಓಪನ್ ಮಾಡಿಕೊಂಡು ಅದರ ಮೂಲಕ ನೀನು ನಿನ್ನ ಮಾಹಿತಿಗಳನ್ನು, ನಿನ್ನ ಫೈಲ್ಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಮೇಲ್ ಅಂತಕ್ಕಂಥದ್ದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾರೆ. ಇಂದಿನ ಯುಗವನ್ನು ವಿಜ್ಞಾನದ ಯುಗ ಅಂತೇಳಿ ಕರೆಯುವ ಹಾಗೆಯೇ ಮಾಹಿತಿ ತಂತ್ರಜ್ಞಾನದ ಯುಗ ಅಂತಲೂ ಕೂಡ ಕರಿತೀವಿ. ಇದು ಆರಂಭದಲ್ಲೇ ಹೇಳ್ತಾರೆ ಲೇಖಕರು. ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಯಾವುದೇ ದೇಶದ ದಿನಪತ್ರಿಕೆಯ ಸುದ್ದಿಯನ್ನು ನಮ್ಮ ಎದುರಿಗಿರುವ ಕಂಪ್ಯೂಟರ್ನಲ್ಲಿ ಅಂತರ್ಜಾಲ ವ್ಯವಸ್ಥೆಯ ಮೂಲಕ ಪಡೆದುಕೊಳ್ಳೋದಕ್ಕೆ ಇದರಿಂದ ಸಾಧ್ಯ ಆಗ್ತಾ ಇದೆ. ಹಾಗೆಯೇ ವಿಶ್ವದ ಯಾವುದೇ ಮೂಲೆಯಲ್ಲಿ ಲಭ್ಯವಾಗುವ ಗ್ರಂಥದಲ್ಲಿಯ ವಿಷಯವನ್ನು ಜಗತ್ತಿನ ಇನ್ನೊಂದು ಮೂಲೆಗೆ ಈ ಅಂತರ್ಜಾಲ ವ್ಯವಸ್ಥೆಯ ಮೂಲಕ ಕಂಪ್ಯೂಟರ್ನಲ್ಲಿ ನಾವು ಪಡಿಬಹುದು, ಕಳಿಸೋದಕ್ಕೂ ಕೂಡ ಸಾಧ್ಯ ಇದೆ. ಹಾಗಾಗಿ ಇವತ್ತು ಜಗತ್ತನ್ನು ನಾವು ಇವತ್ತು ಅಂಗೈಯಲ್ಲಿ ಹಿಡಿಯೋದಕ್ಕೆ ಸಾಧ್ಯ ಆಗಿರೋದು ಈ ಅಂತರ್ಜಾಲದ ವ್ಯವಸ್ಥೆಯಿಂದ. ಹಾಗಾಗಿ ಒಂದು ಒಂದು ಕಾಲಘಟ್ಟದಲ್ಲಿ ಈ ವ್ಯವಸ್ಥೆ ಇಲ್ಲದೇ ಇದ್ದಾಗ ನಿಮಗೆಲ್ಲೋ ಬೇರೆ ದೇಶದಲ್ಲಿ ಏನಾದರೂ ಘಟನೆಗಳಾದರೆ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆಗ್ತಾಯಿತ್ತು ನಮಗೆ ಮಾಹಿತಿ ತಿಳಿಯೋದಕ್ಕೆ. ನಮ್ಮ ರಾ ದೇಶದ ಒಳಗೆಯೇ ನಾವು ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋದು ಬಹಳ ಕಷ್ಟ ಆಗ್ತಾ ಇತ್ತು.
ಇವತ್ತು ನೀವು ಪ್ರಮುಖ ಧಾರ್ಮಿಕ ಸ್ಥಳಗಳಿಗೆ ಭೇಟಿಯಾಗೋದಕ್ಕೆ ನೀವು ತಿಂಗಳುಗಟ್ಟಲೆ ಪ್ರಯಾಣವನ್ನು ಮಾಡ್ತಾ ಇದ್ರಿ ಹಿಂದೆ. ಆದರೆ ಇವತ್ತು ಸಾರಿಗೆಯ ಸೌಲಭ್ಯಗಳು ಕ್ಷಣ ಮಾತ್ರದಲ್ಲಿ ನಮ್ಮನ್ನು ಆ ಸ್ಥಳಗಳಿಗೆ ಕರೆದುಕೊಂಡು ಹೋಗ್ತವೆ. ಹಾಗೆ ಹಿಂದೆ ಜಗತ್ತಿನ ಯಾವುದೇ ವಿಚಾರಗಳು ತಿಳ್ಕೋಬೇಕಂದ್ರೂ ಬಹಳ ಸಮಯ ಹಿಡಿತಾ ಇತ್ತು. ಆದರೆ ಈ ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ಇವತ್ತು ಕ್ಷಣ ಮಾತ್ರದಲ್ಲಿ ನಮಗೆ ಆ ಮಾಹಿತಿಗಳನ್ನು ಒದಗಿಸುತ್ತೆ. ಹಾಗಾಗಿ ಇವತ್ತನ್ನು ನಾವು ಎಂತಹ ಯುಗ ಅಂತ ಕರಿಬಹುದು ಅಂತಂದರೆ ಮಾಹಿತಿ ತಂತ್ರಜ್ಞಾನದ ಯುಗ ಅಂತೇಳಿ ನಾವು ಇದನ್ನು ಕರಿಬಹುದು ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿಯೇ ಕನ್ನಡದ ಸಾಂಸ್ಕೃತಿಕ ಲೋಕಕ್ಕೆ ಸಂಬಂಧಿಸಿ ಹೇಳುವುದಾದರೆ ಕನ್ನಡದ ಉದಯವಾಣಿ, ಕನ್ನಡಪ್ರಭ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ವಿಜಯವಾಣಿ, ಸಂಜೆವಾಣಿ ಮುಂತಾದ ದಿನಪತ್ರಿಕೆಗಳನ್ನು ವೆಬ್ಸೈಟ್ ಮೂಲಕ ಪಡೆಯಬಹುದು. ಇವತ್ತು ನೀವು ಗೂಗಲಲ್ಲಿ ಹೋಗ್ಬಿಟ್ಟು W W W Prajavani dot net ಅಂತ ಹೊಡೆದ್ಬಿಟ್ಟು ನಿಮಗೆ ಪ್ರಜಾವಾಣಿಯ ಪತ್ರಿಕೆಯನ್ನು ಓದ್ಬೋದು. ಹೀಗೆ ಪ್ರತಿಯೊಂದು ಪತ್ರಿಕೆಗಳ ವೆಬ್ಸೈಟ್ ಅಡ್ರೆಸ್ ಇರುತ್ತೆ. ಆ ವೆಬ್ಸೈಟ್ ಅಡ್ರೆಸ್ನ ಮೂಲಕ ನಾವು ಇವತ್ತು ಹಂಗೆ ನಮ್ಮ ಕೈಯಲ್ಲೇ ಮೊಬೈಲಲ್ಲೇ ನಾವು ಪೇಪರನ್ನು ಓದೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಕಂಪ್ಯೂಟರ್ ಡೆಸ್ಕ್ಟಾಪ್ನಲ್ಲಿ ನಾವು ಪತ್ರಿಕೆಗಳನ್ನು ಓದೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ಲೇಖನದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು ಅಂತರ್ಜಾಲ ವ್ಯವಸ್ಥೆಯು ತನ್ನ ಜಾಲವನ್ನು ಮಾಹಿತಿಗೆ ಸಂಬಂಧಿಸಿದಂತೆ ಎಲ್ಲ ಕ್ಷೇತ್ರಗಳನ್ನು ಇವತ್ತದು ವ್ಯಾಪಿಸಿದೆ. ಇಷ್ಟೊಂದು ಪ್ರಾಮುಖ್ಯತೆ ಇರೋದಕ್ಕೋಸ್ಕರನೇ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ನಾವು ಯಾವುದನ್ನು ಬಳಸ್ತಾ ಇದ್ದೀವಿ ಅಂತಂದರೆ ಈ ಅಂತರ್ಜಾಲವನ್ನು ಬಳಸ್ತಾ ಇದ್ದೇವೆ. ನಾನು ಆಗಲೇ ಹೇಳಿದ ಹಾಗೆ ನೀವು ಮಿಲಿಟರಿ ವ್ಯವಸ್ಥೆ ಆಗಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರ ಆಗಿರ್ಬೋದು, ವಾಣಿಜ್ಯದ ಕಾರಣಕ್ಕಾಗಿರ್ಬೋದು, ಪ್ರವಾಸೋದ್ಯಮದ ಚಟುವಟಿಕೆಗಳಿಗಾಗಿರ್ಬೋದು, ಅಥವಾ ಆಡಳಿತ ನಡೆಸೋದಕ್ಕಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಅಥವಾ ವಿಮಾನಯಾನ, ಸಾರಿಗೆ, ಸಂಪರ್ಕ ಅಥವಾ ಸಮೂಹ ಮಾಧ್ಯಮ, ಈಗ ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ನಾವು ಈ ಅಂತರ್ಜಾಲವನ್ನು ಬಳಸ್ತಾ ಇದ್ದೇವೆ. ಹಾಗಾಗಿ ಇದು ವಿಶ್ವವ್ಯಾಪ್ತಿಯಾಗಿ ಇವತ್ತು ಬೆಳೀತಾ ಇದೆ ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು. ತತ್ಕ್ಷಣದಲ್ಲಿಯೇ ಮಾಹಿತಿಯನ್ನು ಒದಗಿಸಿ ಬದುಕಿನ ಚಟುವಟಿಕೆಗಳನ್ನು ತೀವ್ರಗೊಳಿಸ್ತಾ ಇದೆ ಇದು. ಇದರಿಂದಾಗಿ ಬದುಕಿನ ದೇಶದ ವಿವಿಧ ಕ್ಷೇತ್ರಗಳ ಬೆಳವಣಿಗೆಯು ವೇಗವಾಗಿ ಮುಂದುವರಿಯೋದಕ್ಕೆ ಇವತ್ತು ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸಾಂಸ್ಕೃತಿಕವಾಗಿ, ಸಂಶೋಧನಾತ್ಮಕವಾಗಿ ಅನೇಕ ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಹಾಗಾಗಿ ಸಾಂಸ್ಕೃತಿಕ ಮತ್ತು ಸಂಶೋಧನಾತ್ಮಕ ಕ್ಷೇತ್ರಗಳ ಅಭಿವೃದ್ಧಿಯಲ್ಲಿಯೂ ಈ ವ್ಯವಸ್ಥೆಯು ಮಹತ್ವದ ಪಾತ್ರವನ್ನು ಈ ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ವಹಿಸ್ತಾ ಇದೆ. ಹಾಗಾಗಿ ಈ ಕಾರಣಕ್ಕಾಗಿ ಸುದೀರ್ಘವಾಗಿ ಈ ಲೇಖನದ ಒಳಗೆ ಲೇಖಕರು ಚರ್ಚೆ ಮಾಡ್ತಾರೆ. ಅಂತರ್ಜಾಲದ ಆ ಸ್ವರೂಪ, ಅದರ ಒಂದು ಬೆಳವಣಿಗೆ ಮತ್ತು ಅಂತರ್ಜಾಲದಿಂದ ನಾವು ಪಡಿತಕ್ಕಂಥ ಸೌಲಭ್ಯಗಳು, ಇವೆಲ್ಲವನ್ನು ಇವತ್ತು ನಾವು ನಾವು ಈ ಲೇಖನದಲ್ಲಿ ಗಮನಿಸ್ಬೋದು. ಹಾಗಾಗಿಯೇ ಈ ಪಠ್ಯವು ಅಂತರ್ಜಾಲ ವ್ಯವಸ್ಥೆಯ ಸ್ವರೂಪವನ್ನು ಮಾಹಿತಿ ತಂತ್ರಜ್ಞಾನದಲ್ಲಿ ಬಳಕೆ ಇರತಕ್ಕಂಥ ಹಲವಾರು ಪಾರಿಭಾಷಿಕ ಪದಗಳ ಮೂಲಕ ಇಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರ್ತೇವೆ.
ಇವತ್ತು ಸಮೂಹ ಮಾಧ್ಯಮವಾಗಿ ಅಂತರ್ಜಾಲವು ನಿರ್ವಹಿಸ್ತಾ ಇರತಕ್ಕಂಥ ಪಾತ್ರ ಇದೆಯಲ್ಲ, ನೀವು ಇ ಅಂಚೆ ಆಗಿರ್ಬೋದು, ಇ ಕಾಮರ್ಸ್, ಆನ್ಲೈನ್ ಮಾರುಕಟ್ಟೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಪತ್ರಿಕೆಗಳಾಗಿರ್ಬೋದು, ಟೆಲಿಮೆಡಿಸನ್, ಇ ಬುಕ್, ಹೀಗೆ ಮನೋರಂಜನಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಅನೇಕ ಆನ್ಲೈನ್ ಪ್ಲಾಟ್ಫಾರ್ಮ್ಗಳನ್ನು ಇವತ್ತು ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ಒದಗಿಸ್ಕೊಡ್ತಾ ಇದೆ. ಹಾಗಾಗಿ ಇವತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಹಾಗೂ ಗ್ರಾಮೀಣ ಬಡವರಿಗೂ ಕೂಡ ಈ ವ್ಯವಸ್ಥೆ ಕೈಗೆಟುಕುವಂತಾಗಬೇಕು. ಇವತ್ತು ದೂರವಾಣಿಯ ದರ ಮತ್ತು ಗಣಕಯಂತ್ರದ ದರ ಕಡಿಮೆಯಾದಲ್ಲಿ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯ ಆಗತ್ತೆ. ನೀವು ಹಳ್ಳಿಯಲ್ಲಿರುವ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಕೂಡ ನೀವು ಜಗತ್ತಿನ ಮಕ್ಕಳ ಜೊತೆಗೆ ಸ್ಪರ್ಧಿಸೋದಕ್ಕೆ ಸಹಾಯ ಆಗುತ್ತೆ. ಯಾಕಂದರೆ ನೀವು ಅತ್ಯುನ್ನತವಾಗಿರ್ತಕ್ಕಂಥ ಗ್ರಂಥಾಲಯಗಳನ್ನು ನೀವು ಅಂತರ್ಜಾಲ ವ್ಯವಸ್ಥೆಯ ಮೂಲಕ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮಕ್ಕಳು ತಮ್ಮ ಊರಿನಲ್ಲಿಯೇ ಕೂತ್ಕೊಂಡು ಜಗತ್ತಿನ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಇದರಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ಅಂತರ್ಜಾಲ ವ್ಯವಸ್ಥೆ ಅಂತಕ್ಕಂಥದ್ದು ಒಂದು ಬಹುದೊಡ್ಡ ರೂಪವನ್ನು ಪಡ್ಕೊಂಡಿದೆ. ಹಾಗಾಗಿ ಈ ಅಂತರ್ಜಾಲದ ಸ್ವರೂಪವನ್ನು, ಅದರ ಬೆಳವಣಿಗೆಯನ್ನು, ಅದರ ಪ್ರಯೋಜನವನ್ನು ಕುರಿತು ಡಾಕ್ಟರ್ ಡಿ ಬಿ ನಾಯಕ್ ಅವರು ಈ ಲೇಖನದಲ್ಲಿ ಚರ್ಚೆ ಮಾಡ್ತಾರೆ. ಇದರಲ್ಲಿ ನಿಮಗೆ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಬಹಳ ಇರುತ್ತೆ, ಹಾಗೆ ದೀರ್ಘ ಪ್ರಶ್ನೆ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರಮುಖವಾಗಿ ಒಂದು ಹನ್ನೆರಡು ಹದಿಮೂರು ಅಂಶಗಳನ್ನು ನಾನು ಕೊಟ್ಟಿದ್ದೇನೆ. ಈ ಅಂಶಗಳನ್ನು ಇಟ್ಕೊಂಡು ನೀವು ಬೇಕಾದರೆ ಇನ್ನಷ್ಟು ಲೇಖನವನ್ನು ವಿಸ್ತರಿಸ್ಕೊಳ್ಬೋದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.